Datta Jayanti ಮುನ್ನವೇ ಚಿಕ್ಕಮಗಳೂರಲ್ಲಿ ದರ್ಗಾ ವಿವಾದ ಸೃಷ್ಟಿಯಾಗಿದೆ. ನಗರಸಭೆಯಿಂದ ಅನುಮತಿಯನ್ನ ಪಡೆದೇನೆ ದರ್ಗಾ ನಿರ್ಮಾಣವನ್ನ ಮಾಡಲಾಯ್ತಾ? ಹಾಗಾದ್ರೆ ಚಿಕ್ಕಮಗಳೂರು ಉಪ್ಪಳ್ಳಿ ರಸ್ತೆಯ ಪಕ್ಕದಲ್ಲಿ ದರ್ಗಾ ನಿರ್ಮಾಣ ಆಗಿದೆ. ಈ ದರ್ಗಾ ಈಗ ವಿವಾದಕ್ಕೆ ಕಾರಣ ಆಗಿದೆ. ನಗರಸಭೆಯಿಂದ ಅನುಮತಿ ಪಡೆಯದೇನೆ ದರ್ಗಾ ನಿರ್ಮಾಣ ಆಯಿತಾ? ಚಿಕ್ಕಮಗಳೂರು ಉಪ್ಪಳ್ಳಿ ರಸ್ತೆಯ ಪಕ್ಕದಲ್ಲಿ ಆಗಿರುವಂತಹ ದರ್ಗಾ ಕಟ್ಟಡದ ನಿರ್ಮಾಣ ನಗರಸಭೆಯಿಂದ ಅನುಮತಿ ಪಡೆಯದೆ ನಿರ್ಮಾಣ ಮಾಡಿದ್ದಾರೆ ಎನ್ನುವಂತಹ ಗಂಭೀರ ಆರೋಪವನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ದತ್ತ ಜಯಂತಿ ಶುರುವಾಗುತ್ತೆ ಆಚರಣೆ. ಚಿಕ್ಕಮಗಳೂರು ನಗರಸಭೆಯಿಂದ ದರ್ಗಾ ಕಮಿಟಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಕಾಮಗಾರಿ ಸ್ಥಗಿತ ಜೊತೆಗೆ ದರ್ಗಾವನ್ನ ತೆರವು ಮಾಡಬೇಕು, ಕಟ್ಟಿರುವಂತಹ ದರ್ಗಾವನ್ನ ತೆರವು ಮಾಡಬೇಕು ಅಂತ ನೋಟಿಸ್ ಕೊಡಲಾಗಿದೆ. ನೋಟಿಸ್ಗೆ ವಕ್ಫ್ ಕೋರ್ಟ್ನಿಂದ ಸ್ಟೇ ತೆಗೆದುಕೊಂಡು ಬಂದಿದೆ ಕಮಿಟಿ, ಆ ದರ್ಗಾದ ಕಮಿಟಿ. ದರ್ಗಾ ನಿರ್ಮಾಣದ ದಾಖಲೆ ಇಲ್ಲ ಅಂತ ನಗರಸಭೆ ಹೇಳ್ತಾ ಇದೆ ಒಂದು ಕಡೆ. ಈ ಬಗ್ಗೆ ನೋಟಿಸ್ ಕೂಡ ಕೊಟ್ಟಿದೆ. ಸರ್ಕಾರಿ ಜಾಗ ಒತ್ತುವರಿ ಅಂತ ಹೇಳ್ತಾ ಇದೆ. ಮತ್ತೊಂದು ಕಡೆ ಹಿಂದೂ ಸಂಘಟನೆಗಳು ಸರ್ಕಾರದ ಜಾಗವನ್ನ ಒತ್ತುವರಿ ಮಾಡಿಕೊಂಡು ದರ್ಗಾ ನಿರ್ಮಾಣ ಮಾಡಿದ್ದಾರೆ ಅನಧಿಕೃತವಾಗಿ. ದರ್ಗಾ ನಿರ್ಮಾಣಕ್ಕೆ ಹಿಂದೂ ಸಂಘಟನೆಗಳ ವಿರೋಧ ವ್ಯಕ್ತವಾಗ್ತಾ ಇದೆ. ಸಹಜವಾಗಿ ದರ್ಗಾ ತೆರವು ಮಾಡಬೇಕು ಅಂತ ಬಜರಂಗ ದಳ, ವಿಎಚ್ಪಿ ಪಟ್ಟನ್ನ ಹಿಡಿದಿದೆ. ನಗರಸಭೆ ಕಮಿಷನರ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಹಿಂದೂ ಮುಖಂಡರು. ಸಂಬಂಧಪಟ್ಟಂಗೆ ಸ್ಥಳೀಯ ನಗರಸಭೆ ಇಂದಲೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಕಾರಣವನ್ನ ಕೇಳಿ ಜೊತೆಗೆ ತೆರವು ಮಾಡಬೇಕು ಈ ಒಂದು ಅನಧಿಕೃತ ಕಟ್ಟಡವನ್ನ ಅಂತ ನಗರಸಭೆಯಿಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ದತ್ತ ಜಯಂತಿಯ ಸಂದರ್ಭದಲ್ಲೇನೆ ಮತ್ತೊಂದು ವಿವಾದ ಚಿಕ್ಕಮಗಳೂರಲ್ಲಿ. ಅನುಮತಿ ಇಲ್ಲದೇನೆ ದರ್ಗಾ ನಿರ್ಮಾಣ ಆಯ್ತಾ, ಯಾವುದೇ ದಾಖಲೆಗಳು ಇಲ್ಲ ಅಂತ ನಗರಸಭೆ ಹೇಳ್ತಾ ಇದೆ.
ಉಪ್ಪಳ್ಳಿ ನಮ್ಮ ಸೇತುವೆ ಮುಂಭಾಗ ನಿರ್ಮಾಣ ಮಾಡ್ತಕ್ಕಂಥ ದರ್ಗಾಕ್ಕೆ ಸಂಬಂಧಪಟ್ಟಂಗೆ ಅವರೇನು ಈ ಹಿಂದೆ ಇದು ಪಿ ಡಬ್ಲ್ಯೂ ಡಿಯಿಂದ ರಸ್ತೆ ಅಗಲೀಕರಣ ಮಾಡೋಂಥ ಸಂದರ್ಭದಲ್ಲಿ ದರ್ಗಾ ಜಾಗನ ರಸ್ತೆ ಅಭಿವೃದ್ಧಿಗೆ ಬಿಟ್ಕೊಟ್ಟಿದ್ದೀವಿ ಅಂತ ರೈಟಿಂಗಲ್ಲಿ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ನಾವು ಅದನ್ನು ಉಳಿದ ಜಾಗದಲ್ಲಿ ಹಿಂದೆ ಇದ್ದಂಥ ದರ್ಗಾನ ಮುಂದುವರಿಸ್ತೀವಿ ಅಂತ ರೈಟಿಂಗಲ್ಲಿ ನಾನು ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಉತ್ತರ ಕೊಟ್ಟರು. ಆದರೆ ಅದು ಅದಕ್ಕೆ ಸಂಬಂಧಪಟ್ಟ ಮೂಲ ದಾಖಲಾತಿಗಳು ಹಾಜರುಪಡಿಸಿ ಅಂತ ಅವರಿಗೆ ನೋಟಿಸ್ ಕೊಟ್ಟೆ. ಅವರು ಯಾವುದೋ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಸಾಲಿನ ಒಂದು ಇದನ್ನು ಹಾಕಿಬಿಟ್ಟು ಕೊಟ್ಟರು, ನಮಗೆ ಮಂಜೂರಾಗಿದೆ ಅಂತ. ಬಟ್ ನಮ್ಮಲ್ಲಿ ಖಾತೆ ಇಲ್ಲ. ಮೂಲ ಚೆಕ್ ಮಾಡಿದಾಗ ನಮ್ಮಲ್ಲಿ ಏನು ಇರೋದು ಕಂಡು ಬರ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಅದು ಸಣ್ಣ ನೀರಾವರಿ ಇಲಾಖೆ ವ್ಯಾಪ್ತಿಗೆ ಬರುತ್ತೆ, ಜೊತೆಗೆ ಪಿ ಡಬ್ಲ್ಯೂ ಡಿ ವ್ಯಾಪ್ತಿಗೆ ಬರುತ್ತೆ ಅಂತ ಇಬ್ಬರ ಗಮನಕ್ಕೂ ನಾನು ಪತ್ರಗಳ ಮುಖೇನ ಇಮಿಡಿಯೇಟ್ ತಿಳಿಸಿದ್ದೀನಿ. ಅವರು ಕೆಲಸ ನಿಲ್ಲಿಸಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಬಟ್ ನನಗೆ ಸಣ್ಣ ನೀರಾವರಿ ಇಲಾಖೆಯವರು ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಉತ್ತರ ಕೊಟ್ಟರು. ಅದನ್ನು ನಾನು ರೆಡಿ ಮಾಡಿ ನಾನು ಅವರಿಗೆ ಪ್ರಾವಿಷನಲ್ ಆರ್ಡರ್ ಇಶ್ಯೂ ಮಾಡಿದೆ. ಯಾರಿಗೆ? ದರ್ಗಾ ಕಮಿಟಿಯವ್ರಿಗೆ. ತಕ್ಷಣವೇ ಆ ಕಾಮಗಾರಿ ನಿಲ್ಲಿಸಿ ಮತ್ತು ಅನಧಿಕೃತವಾಗಿ ನೀವು ಕಟ್ತಿರೋದನ್ನು ತೆರವುಗೊಳಿಸಲು ಅಂತ ಹೇಳಿ ಪ್ರಾವಿಷನಲ್ ಆರ್ಡರ್ ಇಶ್ಯೂ ಮಾಡಿದ್ದೀನಿ. ಆನಂತರ ಅವರು ಮೈಸೂರು ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ ನ್ಯಾಯಾಲಯದಲ್ಲಿ ತಡೆಯಾಜ್ಞೆಯನ್ನು ತಂದಿದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೆ ನಾನು ಪಿ ಡಬ್ಲ್ಯೂ ಡಿ ಅದು ನಿಮ್ಮ ರಸ್ತೆ ಮಾರ್ಜಿನಲ್ಲಿ ಬರ್ತಕ್ಕಂಥ ಆಸ್ತಿ ಆಗಿದೆ, ಅದನ್ನು ನೀವು ರಕ್ಷಣೆ ಮಾಡೋಂಥ ಕೆಲಸನ ನಿಮ್ಮ ಜಾಗನ ಮಾಡಿ ಅಂತ ಅವರಿಗೂ ಲೆಟ್ರ್ ಬರ್ತೀನಿ. ಜೊತೆಗೆ ತಾಡಾಳಿತ ತಾಲೂಕು ಆಡಳಿತ ಗಮನಕ್ಕೂ ತಂದು ಹಿಂಗೆ ಅಕ್ರಮವಾಗಿ ನಿರ್ಮಾಣ ಮಾಡ್ತಾರೆ. ಈ ಬಗ್ಗೆ
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್ ಸಂಪರ್ಕದಲ್ಲಿದ್ದಾರೆ. ಯೋಗೇಶ್, ಒಂದು ಕಡೆ ಅನುಮತಿ ಇಲ್ಲ ಅನ್ನೋದು ಆದ್ರೆ ಮತ್ತೊಂದು ಕಡೆ ದಾಖಲೆನೇ ಇಲ್ಲ ಅಂತ ನಗರಸಭೆಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಕಟ್ಟಡ ಆಲ್ಮೋಸ್ಟ್ ಸಂಪೂರ್ಣ ಆಗುವಂತಹ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಇಲ್ಲಿವರೆಗೂ ಯಾಕೆ ಎನ್ಕ್ವೈರಿ ಮಾಡಲಿಲ್ಲ? ಟೋಟಲಿ ಏನ್ ಕಾಂಟ್ರವರ್ಸಿ ಇದು?
ಎಸ್ ಅರುಣ್, ಏನು ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇನ್ನೇನು ದತ್ತಪೀಠದಲ್ಲಿ ವಿವಾದಿತ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ನಡೆಯುವಂತಹ ದತ್ತ ಜಯಂತಿಗೆ ದಿನಗಣನೆ ಆರಂಭ ಆಗ್ತಾ ಇರ್ತಕ್ಕಂತ ಹೊತ್ತಲ್ಲೇ ಇದೀಗ ಮತ್ತೊಂದು ವಿವಾದ ಹೊತ್ಕೊಂಡಿರ್ತಕ್ಕಂಥದ್ದು. ಚಿಕ್ಕಮಗಳೂರು ನಗರದ ಉಪ್ಪಳ್ಳಿ ರಸ್ತೆಯಲ್ಲಿ ಇರ್ತಕ್ಕಂಥ ಪಾಂಚ್ ಪೀರ್ ಮಖಾನ್ ದರ್ಗಾವನ್ನ ಏನೀಗ ಅವರು ಪುನರುತ್ಥಾನ ಮಾಡ್ತಾ ಇರ್ತಕ್ಕಂಥದ್ದು, ಪುನರ್ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು. ಆ ಒಂದು ದರ್ಗಾಕ್ಕೆ ಯಾವುದೇ ರೀತಿಯಾದ ಅನುಮತಿಯನ್ನ ಪಡೆದುಕೊಂಡಿಲ್ಲ ಮತ್ತು ಅನಧಿಕೃತವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ, ಇದಕ್ಕೆ ಯಾವುದೇ ಸೂಕ್ತ ದಾಖಲೆಗಳಿಲ್ಲ ಅನ್ನೋ ಒಂದು ಆರೋಪವನ್ನ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಸೇರಿದಂತ ಹಿಂದೂ ಪರ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ನಗರಸಭೆಯವರು ಕೂಡ ಈ ಒಂದು ದರ್ಗಾ ಏನಿದೆ ಇದು ನಗರಸಭಾ ವ್ಯಾಪ್ತಿಯಲ್ಲಿ ಬರ್ತದೆ, ಆದ್ರೆ ನಗರಸಭೆಯ ಸ್ವತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತ ಯಾವುದೇ ದಾಖಲೆಗಳು ನಗರಸಭೆಯಲ್ಲಿ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ನಗರಸಭೆ ಆಯುಕ್ತ ಬಸವರಾಜ್ ಅವರು ನೀಡಿರ್ತಕ್ಕಂಥದ್ದು. ಇನ್ನು ಈ ಕುರಿತಾಗಿ ಸಣ್ಣ ನೀರಾವರಿ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆಯವರಿಗೆ ನಾವೀಗಾಗಲೇ ಪತ್ರ ವ್ಯವಹಾರವನ್ನ ಮಾಡಿದ್ದೇವೆ. ಇದು ನಿಮಗೆ ಸೇರಿದ ಜಾಗ, ಇದನ್ನ ನೀವು ಇಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ದರ್ಗಾವನ್ನ ಸ್ಥಗಿತಗೊಳಿಸಿ ಅನ್ನೋ ಒಂದು ಪತ್ರ ವ್ಯವಹಾರವನ್ನ ಕೂಡ ನಾವು ಮಾಡಿದ್ದೇವೆ. ಆದ್ರೆ ಸಣ್ಣ ನೀರಾವರಿ ಇಲಾಖೆಯವರು ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋ ಒಂದು ಹಿಂಬರಹವನ್ನ ಕೂಡ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಬಸವರಾಜ್ ಅವರು ನೀಡಿರ್ತಕ್ಕಂಥದ್ದು. ಇನ್ನೊಂದ್ ಕಡೆನಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಸೇರಿದಂತೆ ಹಿಂದೂ ಪರ ಸಂಘಟನೆಗಳು ಅನಧಿಕೃತವಾಗಿ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಈ ಒಂದು ದರ್ಗಾವನ್ನ ಕೂಡಲೇ ನಿಲ್ಲಿಸಬೇಕು, ನಿಲ್ಲಿಸದೆ ಹೋದಲ್ಲಿ ಮುಂದಾಗುವಂತಹ ಅನಾಹುತಗಳಿಗೆ ನೀವೇ ನೇರ ಹೊಣೆಯನ್ನ ಒಂದು ಆ ಒಂದು ಎಚ್ಚರಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದು ಕಡೆನಲ್ಲಿ ಏನು ಈ ಒಂದು ಮುಸ್ಲಿಂ ಸಂಘಟನೆಗಳಿರ್ಬೋದು ಮತ್ತು ಪಾಂಚ್ಪೀರ್ ದರ್ಗಾ ಸಮಿತಿ ಏನೋ ಒಂದು ವಕ್ಫ್ ಕೋರ್ಟ್ ಮೂಲಕವಾಗಿ ಒಂದು ಸ್ಟೇ ಅನ್ನ ತಂದಿರ್ತಕ್ಕಂಥದ್ದು. ಯಾಕಂತಂದ್ರೆ ನಾವು ಹೊಸದಾಗಿ ಯಾವುದೇ ರೀತಿಯಂತಹ ಅನಧಿಕೃತವಾಗಿ ಅಥವಾ ಅಕ್ರಮವಾಗಿ ದರ್ಗಾವನ್ನ ನಿರ್ಮಾಣ ಮಾಡ್ತಾ ಇಲ್ಲ, ಇಲ್ಲಿದ್ದಂತಹ ಚಿಕ್ಕ ದರ್ಗಾವನ್ನ ನಾವು ಪುನರುತ್ಥಾನ ಮಾಡ್ತಾ ಇದೀವಿ ಮತ್ತು ಅದನ್ನ ನಾವು ಪುನಶ್ಚೇತನಗೊಳಿಸ್ತಾ ಇದೀವಿ. ನಾವು ಯಾವುದೇ ರೀತಿಯಾಗಿ ಅಕ್ರಮವಾಗಿ ದರ್ಗಾವನ್ನ ನಿರ್ಮಾಣ ಮಾಡ್ತಾ ಇಲ್ಲ ಅನ್ನೋ ಒಂದು ವಾದವನ್ನ ಕೂಡ ಮುಸ್ಲಿಂ ಸಂಘಟನೆಗಳು ಇರ್ಬೋದು ಮತ್ತು ಪಾಂಚ್ಪೀರ್ ದರ್ಗಾ ಮಕಾನ್ ಸಮಿತಿಯವರು ಏನು ವಾದವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇನ್ನೇನು ದತ್ತಪೀಠದಲ್ಲಿ ನಡೆಯುವಂತಹ ದತ್ತ ಜಯಂತಿಗೆ ದಿನಗಣನೆ ಆರಂಭ ಆಗ್ತಾ ಇರುವಂತಲೇ ಮತ್ತೊಂದು ವಿವಾದ ಒತ್ಕೊಂಡಿರ್ತಕ್ಕಂಥದ್ದು, ಮತ್ತಷ್ಟು ಆತಂಕಕ್ಕೆ ಎಡೆ ಮಾಡಿರ್ತಕ್ಕಂಥದ್ದು. ಇನ್ನು ಈ ಕುರಿತಾಗಿ ಇನ್ನೊಂದ್ ಎರಡು ಮೂರು ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನ ತೆಗೆದುಕೊಳ್ಬೇಕು, ಯಾವ ಕ್ರಮವನ್ನ ಕೈಗೊಂಡಿದ್ದೀವಿ ಅನ್ನೋದನ್ನ ನಮಗೆ ತಿಳಿಸ್ಬೇಕು ಅನ್ನೋ ಒಂದು ವಾರ್ನಿಂಗ್ ಕೂಡ ಏನು ಹಿಂದೂ ಪರ ಸಂಘಟನೆಗಳು ನಗರಸಭೆಗೆ ಮಾಡಿರ್ತಕ್ಕಂಥದ್ದು.
Okay,
Arun.
yes, thank you Yogesh ಡೀಟೇಲ್ಸ್ಗೆ. ಈ ಬಗ್ಗೆ ಮಾತನಾಡೋಕೆ ವಿ ಎಚ್ ಪಿ ಮುಖಂಡರು ರಂಗನಾಥ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ಹೇಳಿ ಸರ್. ಹೇಳಿ
ಸರ್, ಒಂದ್ ಕಡೆ ಅನಧಿಕೃತ ಕಟ್ಟಡ ಅಂತ ಹೇಳ್ತಾ ಇದ್ದೀರಿ, ಈ ಬಗ್ಗೆ ನಗರಸಭೆ ಕೂಡ ಕ್ಲಾರಿಫಿಕೇಶನ್ ಕೊಡ್ತಾ ಇದೆ, ಯಾವುದೇ ದಾಖಲೆನೇ ಇಲ್ಲ ಅಂತ. ಬಟ್ ಆ, ಸಹಜ ಪ್ರಶ್ನೆ ಏನಂದ್ರೆ, ಇಷ್ಟು ದೊಡ್ಡದಾಗಿ ಕಟ್ಟೋವರೆಗೂ ಯಾಕೆ ಸುಮ್ಮನೆ ಇತ್ತು ನಗರಸಭೆ ಅನ್ನೋದು?
ನಗರಸಭೆ ಸುಮ್ಮನೆ ಇಲ್ಲ ಸರ್, ಅದು ಕಾಂಗ್ರೆಸ್ ಪಕ್ಷ ಆಡಳಿತ ಇದೆ ಮತ್ತು ಸಿದ್ದರಾಮಯ್ಯನವರು ನೇರವಾಗಿ ಮುಸಲ್ಮಾನರ ಪರ ಮಾತಾಡೋದ್ರಿಂದ ಅವರು ಈಗ ಅವರು ಅದನ್ನ ಕಟ್ತಾ ಇದ್ದಾರೆ.
ಹ್ಮ್
ಈಗ ನೋಡಿ, ಯಾವುದೇ ಒಂದು ಸಣ್ಣದಾಗಿ ಬಿಲ್ಡಿಂಗ್ ಕಟ್ಟಕ್ ಹೋದ್ರೆ ತಕ್ಷಣ ನಗರಸಭೆಯವರು ಬರ್ತಾರೆ, ಇಂಜಿನಿಯರ್ ಹೊಡೆದಾಕ್ತಾರೆ. ಆದ್ರೆ ಬಡವರಿಗೊಂದ್ ನ್ಯಾಯ, ಈ ರೀತಿ ಮುಸಲ್ಮಾನರಿಗೊಂದ್ ನ್ಯಾಯ ಮಾಡ್ತಾ ಇರೋದು ತಪ್ಪಲ್ವಾ ಅದು?
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಹತ್ರ ಹಿಂಬರ ಇದೆ, ನಿನ್ನೆ ನಾವು ಟಿವಿ ಮುಂದೆ ತೋರಿಸಿದೀವಿ, ನಗರಸಭಾ ಆಯುಕ್ತರಿಗೆ ತೋರಿಸಿದೀವಿ, ಅವರೇ ಬರೆದು ಕೊಟ್ಟಿದ್ದಾರೆ. ಈ ನಗರಸಭಾ ವ್ಯಾಪ್ತಿಗೆ ಒಳಪಟ್ಟಿರುವ ಆಸ್ತಿ ಇದು, ಇದು ಯಾವುದೇ ದಾಖಲೆ ಇಲ್ಲ, ಇದರಲ್ಲಿ ನಮ್ಮ ನಗರಸಭೆಯಲ್ಲಿ ಯಾವುದೇ ದಾಖಲೆ ಇಲ್ಲ, ಆದ್ರಿಂದ ಇದನ್ನ ನಿಲ್ಲಿಸಬೇಕು.
ಹ್ಮ್
ಪಿ ಡಬ್ಲ್ಯೂ ಡಿ ಇಲಾಖೆಗೂ ಪತ್ರ ಬರೆದಿದ್ದಾರೆ.
ಓಕೆ
ಅವ್ರು ಹೇಳ್ತಾರೆ ನ್ಯಾಯಾಲಯ ಆದೇಶ ಈ ನೋಟಿಸಿಗೆ ಸ್ಟೇ ತಂದಿದೆ ಅಂತ. ನ್ಯಾಯಾಲಯ ಏನು ಅಂದ್ರೆ ಯಥಾಸ್ಥಿತಿ ಕಾಪಾಡಿ ಅನ್ನತ್ತೆ, ಮುಂದಕ್ಕೆ ಕಟ್ಟಿ ಅಂತ ಹೇಳಲ್ಲ. ಆದ್ರೆ ಇವರು ರಾತ್ರಿ ಹೊತ್ತು ಕಟ್ತಾರೆ, ಹಗಲೊತ್ತು ಕಟ್ತಾರೆ ಸರ್ಕಾರಿ ಅಧಿಕಾರಿಗಳು. ಅವ್ರು ಮತ್ತೆ ನಮಗೆ ಪ್ರಶ್ನೆ ಮಾಡ್ತಾರೆ, ನಮಗೆ ಗೊತ್ತಿಲ್ಲದೆ ಕಟ್ತಾರೆ ಅಂತ. ಸರ್, ನಾನು ನಿಮ್ ಮೂಲಕ ಒಂದು ಪ್ರಶ್ನೆ ಮಾಡ್ತೀನಿ ಈ ರಾಜ್ಯ ಸರ್ಕಾರಕ್ಕೆ ಮತ್ತು ನೇರವಾಗಿ ನಾವು ಕಾಂಗ್ರೆಸ್ ಅನ್ನೇ ದೂರ ಮಾಡ್ತಾ ಇದ್ದೀನಿ ನಾನು ಸಿದ್ದರಾಮಯ್ಯನವ್ರನ್ನ. ಈ ನಗರಸಭಾ ಸರ್ಕಾರಿ ಆಸ್ತಿಯನ್ನ ಕಾಪಾಡಬೇಕಾಗಿರೋದು ಸಾರ್ವಜನಿಕರ ಸಾರ್ವಜನಿಕರ ವಿಷಯ ತಿಳಿಸ್ಬೋದು. ಕಾಪಾಡಬೇಕಾಗಿರೋದು ಯಾರು ಸರ್? ಸರ್ಕಾರಿ ಅಧಿಕಾರಿಗಳು.
ಓಕೆ
ಅವರು ಅಲ್ಲಿಗೆ ಪೊಲೀಸ್ ಕಾವಲು ಹಾಕ್ಬೇಕು. ಅದನ್ ಬಿಟ್ಟು ಅದು ನಮಗೆ ಗೊತ್ತಿಲ್ಲದೆ ಆಗಿದೆ. ಈ ಆರಿಕೆ ಉತ್ತರ ಇದೆಯಲ್ಲ, ಇದು ಇದರ ಹಿಂದೆ ನೇರವಾಗಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ರಾಜಕಾರಣಿಗಳ ಕೈವಾಡ ಇದೆ ಅನ್ನೋದು ನಮ್ದು ಆಪಾದನೆ ಇದೆ.
okay sir, okay, thank you so much news eighteen ಜೊತೆ ಮಾತನಾಡಿದ್ದಕ್ಕೆ.